ಆತ್ಮೀಯ ಸ್ನೇಹಿತರೆ, ನಾವಿಂದು ಪರಿಸರ ಬೆಳೆಸತಕ್ಕಂಥ ಕಾರ್ಯದಲ್ಲಿ ನಿರತರಾಗಿದ್ದೇವೆ. ಪ್ರತಿಯೊಬ್ಬರು ಗಿಡವನ್ನು ಬೆಳೆಸಬೇಕು, ಪರಿಸರವನ್ನು ಉಳಿಸಬೇಕಾಗಿ ತಮ್ಮಲ್ಲಿ ವಿನಂತಿ. ನಾವಿಂದು ನುಗ್ಗೆಕಾಯಿ ಗಿಡ, ಪಪಾಯ, ಗೋಡಂಬಿ ಈ ಸಸಿಗಳನ್ನು ನಾಟಿ ಮಾಡ್ತಿದ್ದೀನಿ. ಬನ್ನಿ, ಈ ಸಸಿಗಳನ್ನು ಸ್ವಂತ ಕೈಯಾರ ನಾನೇ ಬೆಳೆದದ್ದು, ನಾನೇ ನಾಟಿ ಮಾಡಿ ಈ ಒಂದು ಸಸಿಯನ್ನು ತಯಾರು ಮಾಡಿದ್ದೀನಿ. 2 ತಿಂಗಳ ಹಿಂದೆ ಇದೇ ನಿಮ್ಮ ಚಾನಲಲ್ಲಿ ಗಿಡಗಳನ್ನು ಬೀಜ ಹಾಕುವುದು ಹೇಗೆ ಎಂಬ ಒಂದು ವಿಡಿಯೋನ ಮಾಡಿದ್ದೀನಿ. ಆ ವಿಡಿಯೋದಲ್ಲಿ ಯಾವ ರೀತಿ ಇದನ್ನು ಬೀಜ ಹಾಕಿದ್ದೀನಿ ಅಂತಂದು ತೋರಿಸಿದ್ದೀನಿ ನೋಡಿ. ಸ್ವಂತ ನೀವೇ ನಿಮ್ಮ ಕೈಯಾರೆ ಸಸಿಯನ್ನು ತಯಾರಿಸಿಕೊಳ್ಳುವುದರಿಂದ ಹಣ ಉಳಿತಾಯ ಆಗುತ್ತದೆ. ಮತ್ತು ಇದು ಪ್ಲಾಸ್ಟಿಕ್ ಕವರು ಮಿಲ್ಕ್, ಆದಿತ್ಯ ಮಿಲ್ಕ್ದು, ಅಂದರೆ ವೇಸ್ಟ್. ನಿಮ್ಮ ಮನೆಯಲ್ಲಿ ಹಾಲು ತಂದಂಥ ಸಂದರ್ಭದಲ್ಲಿ ಬಂದಂಥ ಪ್ಲಾಸ್ಟಿಕ್ ಕವರ್ಗಳು, ಕಿರಾಣಿ ದಿನಸಿಗಳನ್ನು ತಂದಂಥ ಸಂದರ್ಭದಲ್ಲಿ ಬಂದಂಥ ಪ್ಲಾಸ್ಟಿಕ್ ಕವರ್ಗಳಲ್ಲಿ ನಾ ಈ ರೀತಿ ಬೆಳೆಸಿದ್ದೀನಿ. ದಯಮಾಡಿ ಇಂಥ ಕವರ್ಗಳನ್ನು ಈ ರೀತಿ ಯೂಸ್ ಮಾಡಿ, ರೀಯೂಸ್ ಆಗುತ್ತೆ. ತಂದುಗಳ ಬಿಸಾಕೋದು ದೊಡ್ಡದಲ್ಲ, ಈ ರೀತಿ ಬಳಕೆ ಮಾಡಬೇಕು. ಬನ್ನಿ, ಅಧಿಕ ಸಸಿಗಳಿವೆ ಇದರಲ್ಲಿ ನಾಟಿ ಮಾಡ್ತಾ ಇದ್ದೀನಿ. ಇಲ್ಲಿರ್ತಕ್ಕಂಥ ಸುತ್ತಮುತ್ತಲು ಮಣ್ಣನ್ನೇ ಇದಕ್ಕೆ ಹಾಕಿ. ಗಿಡ ಹಚ್ಚುವುದು, ನಾಟಿ ಮಾಡುವುದು ಸುಲಭ. ಎದೆಗೆ ಬಿದ್ದ ಅಕ್ಷರ, ನೆಲಕ್ಕೆ ಬಿದ್ದ ಬೀಜ, ನೀನು ಹಚ್ಚಿದ ಸಸಿ ಎಂದಾದರೂ ಒಂದು ದಿನ ಫಲ ಕೊಟ್ಟೇ ಕೊಡ್ತದೆ. ಇದನ್ನು ಜೀವನ ಪರ್ಯಂತ ನೆನಪಿಡಿ. ತಪ್ಪದೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಇತರರಿಗೆ ಸಸಿ ನೆಡಲು, ಪರಿಸರ ಬೆಳೆಸಲು ಪ್ರೋತ್ಸಾಹಿಸಿ.